ಮಧ್ಯಾಹ್ನ ನಾನು ಪ್ರದೀಪ್ ಸಿ ಬಾಳ್ಕೂರ್ ಅಂತ ಫುಡ್ ವೈರ್ ಇಂಡಿಯಾ ಎಂಬ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತೇನೆ. ನಾನು ಇವತ್ತು ಈ ಪ್ರೆಸ್ ಮೀಟ್ ಮಾಡಿರೋ ವಿಚಾರ ಏನಂದರೆ, ನಮ್ಮ ಶಾಲಾ ಮಕ್ಕಳಿಗೆ, ಸರ್ಕಾರಿ ಇರ್ಬೋದು, ಖಾಸಗಿ ಶಾಲೆಗಳಿರ್ಬೋದು, ಸರ್ಕಾರದ ವತಿಯಿಂದ ಇಲ್ಲ ಶಾಲಾ ಶಾಲೆ ಶಾಲೆಯ ಆಡಳಿತ ಮಂಡಳಿ ಅಂತ ಏನು ಕರಿತೀವಿ, ಅವರಿಂದ ಆದರೂ ಒಂದು ಬಾಂಬ್ ಸ್ಕ್ವಾಡ್ ಡಿಟೆಕ್ಷನ್ ಸೆಂಟರ್ ಮಾಡಬೇಕು. ಇದರಿಂದ ನಮ್ಮ ಮಕ್ಕಳು ಸೇಫ್ ಆಗಿರ್ತಾರೆ ಮತ್ತು ಪೇರೆಂಟ್ಸು ನೆಮ್ಮದಿಯಾಗಿರ್ತಾರೆ, ಟೀಚರ್ಸು ನೆಮ್ಮದಿಯಾಗಿರ್ತಾರೆ ಅಂತೇಳಿ ಒಂದು ಗೂಗಲ್ ಫಾರ್ಮ್ನ ಕ್ರಿಯೇಟ್ ಮಾಡಿದ್ದೀವಿ. ಆ ಗೂಗಲ್ ಫಾರ್ಮಲ್ಲಿ ಪೇರೆಂಟ್ಸು ಅವರ ಕನ್ಸರ್ನ್ ಕೊಟ್ಟರೆ ಇದು ಸರ್ಕಾರಕ್ಕೆ ಮುಟ್ಟತ್ತೆ ಮತ್ತು ಇದು ದೊಡ್ಡ ಮಟ್ಟದಲ್ಲಿ ಚಳುವಳಿಯಾಗಿ ಇದು ನಮ್ಮ ಮಕ್ಕಳ ಸುರಕ್ಷತೆಗಾಗಿ ರಾಷ್ಟ್ರೀಯ ಸುರಕ್ಷತೆ ಅಡಿಯಲ್ಲಿ, ಕಾಯ್ದೆ ಅಡಿಯಲ್ಲಿ ನಾವು ತರ್ಬೋದು ಅಂತ ನನ್ನ ಅಭಿಪ್ರಾಯ.
ಕಮಿಷನರ್ ಲೆಟರ್ ಕೊಟ್ಟಿದ್ದೀರಾ?
ಇಲ್ಲ ಸರ್, ಯಾರಿಗೂ ಇನ್ಫೋ ಇನ್ಫಾರ್ಮೇಷನ್ ಈಗ ಪ್ರೋಸೆಸ್ ಬರೀ ಗೂಗಲ್ ಫಾರ್ಮ್ ಮಾಡಿದ್ದೀವಿ.
ಏನೇನು ಪ್ರೋಸೆಸ್ ಮಾಡ್ತಾ ಇದ್ದೀರಾ ಸರ್?
ಈ ಗೂಗಲ್ ಫಾರ್ಮ್ನಲ್ಲಿ ಪೇರೆಂಟ್ಸ್ ಅವರ ಕನ್ಸರ್ನ್ ತೋರಿಸಿದ್ರೆ ಮುಂದಿನ ಆ್ಯಕ್ಷನ್ಗಳು ತಗೊಳ್ತೀವಿ ಸರ್.
ಸರ್, ಈ ಆಲೋಚನೆ ಯಾವಾಗಿಂದ ನಿಮಗೆ ಸ್ಟಾರ್ಟ್ ಆಗಿದ್ದು?
ಇದು ಬಾಂಬ್ ಡಿಟೆಕ್ಷನ್ ಯಾವಾಗ ಯಾವಾಗ ಬರ್ತಾ ಇದೆ, ಬೆದರಿಕೆ ಬರ್ತಾ ಇದೆ, ಆವಾಗೆಲ್ಲ ಈ ಥರ ಆಲೋಚನೆ ಸ್ಟಾರ್ಟ್ ಆಗ್ತಾ ಇದೆ ಸರ್.
ಸರ್ ನೋಡಿ, ಸರ್ ನೇಮ್ ಹೇಳಿ ಸರ್.
ಈಗ ಎ- ಎಷ್ಟು ರಿಜಿಸ್ಟ್ರೇಷನ್ ಆಗಿದೆ ಪೋಷಕರಿಂದ?
ಹೇಳ. ಇದು ಬೈಟಿಗೆ
ಯಾವ ಥರ ರೆಸ್ಪಾನ್ಸ್ ಇದೆ?
ಇವಾಗ ಇವತ್ತು ಲಾಂಚ್ ಮಾಡ್ತಾ ಇದ್ದೀನಿ ಸರ್, ಲಾಂಚ್ ಮಾಡ್ತಾ ಇದ್ದೀವಿ.
ಇವತ್ತು ಲಾಂಚ್ ಮಾಡ್ತಾ ಇದ್ದೀರಾ?
ನಾನು ಮಾಡಿದ್ದೀನಿ, ನಾನು ಆಸ್ ನನಗೆ ಆಸ್ ಎ ಪೇರೆಂಟ್ ಆಗಿ ನಾನು ಮಾಡಿದ್ದೀನಿ.
ಒಂದು ಮೂರು ಸಲ ಹೇಳಿದ್ರು. ಇದು ಬೈಟ್ ಹೋಗ್ತೀರಾ?
ಇನ್ನು ಪೇರೆಂಟ್ಸ್ಗಳು ಇದಕ್ಕೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅಂತ ನಾವು ನೋಡ್ಬೇಕು. ನಮ್ಮ ಇದು ವೆಬ್ಸೈಟಲ್ಲಿ food wire India dot com ಅಂತ ಇದೆ. ಅದ್ರಲ್ಲಿ ಹೋಗಿ ನೀವು ಗೂಗಲ್ ಫಾರ್ಮ್ ಇದೆ, ಅದರಲ್ಲಿ ಗೂಗಲ್ ಫಾರ್ಮ್ನ ಕ್ಲಿಕ್ ಮಾಡಿದ್ರೆ ಅದರಲ್ಲಿ ನಿಮ್ಗೆ ಓಪನ್ ಆಗ್ತದೆ. ಅದರಲ್ಲಿ ನಿಮ್ಮ ನಿಮ್ಮ ಹೆಸರು, ನಿಮ್ಮ ಮಕ್ಕಳ ಹೆಸರು ಮತ್ತು ಸ್ಕೂಲ್ ಹೆಸರು, ಅವನ ಸೆಕ್ಷನ್ನು, ಅವನ ವಯಸ್ಸು ಮತ್ತು ಬೇಕಾ ಬೇಡವಾ ಬಾಂಬ್ ವಿಷಯದಲ್ಲ, ಇದನ್ನ ನಾನು ತಾವು ಕ್ಲಿಕ್ ಮಾಡಿದ್ರೆ ಆಯಿತು. ಅದು ಆಟೋಮೆಟಿಕ್ಕಾಗಿ ನಮಗೆ ಬರ್ತದೆ. ನಾವು ಅದನ್ನ ತೊಗೊಂಡು ನಿಮ್ಮ ಮನೆ ಈ ಮನವಿ ಮನವಿ ಜೊತೆಯಲ್ಲಿ ನಿಮ್ಮ ಸಿಗ್ನೇಚರ್ ಜೊತೆಯಲ್ಲಿ ನಾವು ಸರ್ಕಾರಕ್ಕೆ ಅದನ್ನು ಸಬ್ಮಿಟ್ ಮಾಡ್ತೇವೆ.
ಓಕೆ.